ನಲ್ಲಿ ಒಂದು ಉತ್ತಮವಾದ ಭಾಗ, one of the important part of our education system. Sound mind in a sound body. ಸದೃಢ ದೇಹದಲ್ಲಿ ಸದೃಢವಾದ ಮನಸ್ಸು ಬೇಕಾಗಿದೆ ಮಕ್ಕಳಿಗೆ. ಇದು ಬೆಳವಣಿಗೆಗೆ ವೆರಿ ಇಂಪಾರ್ಟೆಂಟ್. ನಮಗೆ ಬರೀ ಪಾಠ ಮಾಡ್ಕೊಂಡು ಮಕ್ಕಳಿಗೆ ಒಂದು ಕೂಡ ಹಾಕೊಂಡದ್ರಲ್ಲಿ ಏನು ಉಪಯೋಗ ಆಗಲ್ಲ, ಆಗೋದಿಲ್ಲ. ಮಕ್ಕಳಿಗೆ ಎಲ್ಲ ರೀತಿಯಲ್ಲಿ ಫ್ರೀಡಮ್ ಕೊಡಬೇಕು, ಅವ್ರಿಗೆ ಎಲ್ಲದರಲ್ಲೂ ಭಾಗವಹಿಸ್ಬೇಕು. ನೀವು ನೋಡಿ, ಈಗ ಮಕ್ಕಳಿಗೆ ಒಂದು ಸ್ವಲ್ಪ ಫ್ರೀಡಮ್ ಆಗಿ ಒಂದು ಆಟ ಆಡ್ಕೊಂಡು ಬರ್ರಿ, ನೀವು ಫ್ರೆಶ್ ಹಾಕೊಂಡ್ ಬರ್ರಿ ಅಂದ್ಮೇಲೆ ಎಷ್ಟು ಚೆನ್ನಾಗಿ ಅವ್ರಿಗೆ ಕಾನ್ಸಂಟ್ರೇಷನ್ ಡೆವಲಪ್ ಆಗುತ್ತೆ ಅನ್ನೋದ್ರ ಬಗ್ಗೆ ನಾವು ತಿಳ್ಕೊಬೇಕು. ಮಕ್ಕಳಿಗೆ ಆಟ ಆಡ್ಲಿಕ್ಕೆ ಅವಕಾಶ ಮಾಡ್ಕೊಡ್ಬೇಕು. ಇವತ್ತು ಸಾಕಷ್ಟು ಗ್ರೌಂಡ್ಗಳು ಹಾಕಿದ್ರಿ, ಕಬಡ್ಡಿ ಗ್ರೌಂಡ್, ಟ್ರ್ಯಾಕಿಂಗ್ ಸಿಸ್ಟಮ್ ಇದೆ, ವಾಲಿಬಾಲ್, ಥ್ರೋಬಾಲ್ಗೂ ಕೋರ್ಟ್ ಮಾಡಿದ್ದಾರೆ. ಇದನ್ನೆಲ್ಲ ಮಕ್ಕಳು ತುಂಬಾ ಒಳ್ಳೆ ರೀತಿಯಿಂದ ಭಾಗವಹಿಸಿದ್ದಾರೆ. ಈಗ ನಾವು ಒಂದು ಚಟುವಟಿಕೆ, ಒಂದು ಇಡೀ ವರ್ಷದ ನಮ್ಮ ಶಿಕ್ಷಣ ಚಟುವಟಿಕೆ ನೋಡಿದ್ರಲ್ಲಿ ಇದು ಉತ್ತಮವಾದ ಒಂದು ಕ್ರೀಡೆ. ಯಾಕಂದ್ರೆ ಮಕ್ಕಳು ಅದರಲ್ಲಿನೂ ಬೆಳವಣಿಗೆ ಆಗ್ಲೇಬೇಕು. ಫಿಸಿಕಲ್ ಡೆವಲಪ್ಮೆಂಟ್ ಆಗಿಲ್ಲ ಅಂದ್ರೆ ಮಗು ಬೆಳವಣಿಗೆ ಆಗೋದೇ ಇಲ್ಲ. ಸೊ ಅದಕ್ಕೋಸ್ಕರ ಎಲ್ಲ ಮಕ್ಕಳು ಭಾಗವಹಿಸ್ತಾ ಇದ್ದೀರಿ ಇವತ್ತು. ಈಗ ಭಾಗವಹಿಸಿದ ಮಕ್ಕಳಿಗೆ ನಾವು ಪ್ರೈಸು ಕೂಡ ಕೊಡ್ತೀವಿ. ಒಳ್ಳೆ ರೀತಿಯಲ್ಲಿ ಭಾಗವಹಿಸಿ. ಮತ್ತೆ ಎಲ್ಲ ನಮ್ಮ ಸ್ಪೋರ್ಟ್ಸ್ ಇಲ್ಲಿಗೆ ಸೀಮಿತ ಆಗಬಾರ್ದು. ನಮ್ಮ ಮಕ್ಕಳು ಯಾವೆಲ್ಲಿ ಫಸ್ಟ್ ಬರ್ತಾರೆ ಅವ್ರಿಗೆ ನಾಮಿನೇಷನ್ ಅನ್ನ ನಾವು ನಮ್ಮ ರಾಷ್ಟ್ರ ಮಟ್ಟದಲ್ಲಿ, ಇಂಟರ್ನ್ಯಾಷನಲ್ ಲೆವೆಲಲ್ಲೂ ಕೂಡ ಕಳಿಸ್ಬೇಕು. ಆವಾಗಲೇ ನಮ್ಮ ಮಾಡಿರೋದು ಏನಾದರೂ ಸಾರ್ಥಕವಾಗುತ್ತೆ. ನೀವೆಲ್ಲ ಅಬ್ಸರ್ವ್ ಮಾಡ್ತಾ ಇರ್ತೀರಿ, ಕೆಲವು ಮಕ್ಕಳು ಓದೋದ್ರಲ್ಲಿ ಇಂಪಾರ್ಟೆನ್ಸ್ ತೋರಿಸ್ತಾರೆ, ಕೆಲವು ಮಕ್ಕಳು ಬರವಣಿಗೆನಲ್ಲಿ ಇರ್ತಾರೆ, ಕೆಲವು ಮಕ್ಕಳು ಗಣಿತ ಮತ್ತೆ ಇಂಗ್ಲಿಷ್ ಎಲ್ಲದರಲ್ಲಿನೂ ಅವರವರ ಪ್ರತಿಭೆಗಳನ್ನು ತೋರಿಸ್ಕೊಡ್ತಾನೆ ಇರ್ತಾರೆ. ಬಟ್ ಸ್ಪೋರ್ಟ್ಸ್ ಅಲ್ಲಿ ಬಹಳ ಇಂಪಾರ್ಟೆಂಟ್ ಇಂದ ಅವ್ರಿಗೆ ಬಹಳ ಆಸಕ್ತಿ. ಟ್ರ್ಯಾಕಿಂಗ್, ಸಾಕಷ್ಟು ಗೇಮ್ಸ್ ಇರುತ್ತೆ, ಗ್ರೂಪ್ ಐಟಮ್ಸ್ ಇರುತ್ತೆ, ಇಂಡಿವಿಜುವಲ್ ಗೇಮ್ಸ್ ಇರುತ್ತೆ, ಟ್ರ್ಯಾಕಿಂಗ್ದು ಇರುತ್ತೆ, ಸೈಕ್ಲಿಂಗ್ ಇರುತ್ತೆ. ಈಗೆಲ್ಲ ಬೆಳಗ್ಗೆಯಿಂದ ನೀವು ಎಲ್ಲ ಇದರಲ್ಲಿ ಭಾಗವಹಿಸ್ಲಿಕ್ಕೆ ಆತುರದಿಂದ ಕಾಯ್ತಾ ಇದ್ದೀರಿ. ಸೊ ಹೆಚ್ಚಿನ ಹೊತ್ತು ತಗೊಂಡೆ ನಾನು ಎಲ್ಲ ಮಕ್ಕಳಿಗೆ ಬೆಸ್ಟ್ ಆಫ್ ಲಕ್ ಹೇಳಿ, ತುಂಬಾ ಒಳ್ಳೆ ರೀತಿನಲ್ಲಿ ಯಾವ ರೀತಿ ಈಗ ಶಿಕ್ಷಣದಲ್ಲಿ ರ್ಯಾಂಕ್ಸ್ ಬರ್ತಾ ಇದ್ದೀರಿ, SSLC ರಿಸಲ್ಟ್ನು ಕೂಡ ಒಳ್ಳೆ ರೀತಿನಲ್ಲಿ ಕೊಡಬೇಕು. ಈಗಾಗಲೇ ನಮ್ಮಲ್ಲಿ ನಾವು ಮೀಟಿಂಗ್ಗಳು ಮಾಡ್ತಾ ಇದ್ದೀವಿ. ಈ ಶಾಲೆ ಒಂದು ಒಳ್ಳೆ ರೀತಿಯಲ್ಲಿ ಗುಣಮಟ್ಟ ಶಿಕ್ಷಣ ನೀಡ್ತಾ ಇದೆ. ಇದೇ ರೀತಿ ಮುಂದುವರಿಲಿ. ಮತ್ತೆ ನಮ್ಮ ಮುಂಬರುವ SSLC ಪರೀಕ್ಷೆನಲ್ಲಿ ಒಂದು ಒಳ್ಳೆ ಪರೀಕ್ಷೆ ಫಲಿತಾಂಶ 100ಕ್ಕೆ 100 ಕೊಡಲಿ ಅಂತ ನಾನು ಆಶೆ ಹೇಳಿ, ಮತ್ತೆ ಔಟ್ ಆಫ್ ಔಟ್ ಪಡೆಯೋ ಮಕ್ಕಳಿಗೆ ನಮ್ಮ ಕಡೆಯಿಂದ ನಾವು ಸನ್ಮಾನ ಮಾಡ್ತೀವಿ. 625, 625 ತಗೊಳ್ಳೋ ಮಕ್ಕಳು. ಮತ್ತೆ ಸಾಕಷ್ಟು ಮಕ್ಕಳು ಔಟ್ ಆಫ್ ಔಟ್ ತಗೊಬೋದು. ವಿಷಯವಾರು ಗಣಿತ ಆಗ್ಬೋದು, ಇಂಗ್ಲೀಷ್ ಆಗ್ಬೋದು, ಇದರಲ್ಲಿ ಹೆಚ್ಚಿನ ಹೆಚ್ಚಿನ ಸಂಖ್ಯೆಯಲ್ಲಿ ಮಕ್ಕಳು ಬರ್ತಾರೆ. ನೀವು ಬರೀ ಪಾಸ್ ಆಗೋದು is not important. ನೀವು ಡಿಸ್ಟಿಂಕ್ಷನ್ ಅಲ್ಲಿ ಬರಬೇಕು. ಎಲ್ಲರೂ ಪ್ರಥಮ ಸ್ಥಾನದಲ್ಲಿ ಬಂದು ಒಂದು ಒಳ್ಳೆ ಗುಣಮಟ್ಟ ಶಿಕ್ಷಣಕ್ಕೆ ನೀವು ನಾಂದಿ ಹಾಡಬೇಕು. ಅದೇ I wish good luck for your SSLC exam and also for today's sports event. So ನನಗೆ ಈಗ ಸ್ವಲ್ಪ ಅರ್ಜೆಂಟ್ ಹೋಗೋದಿದೆ, ಅದರಿಂದ ನನಗೆ ಕರೆಸಿ ಇದೆಲ್ಲ ನಮಗೆ ಸನ್ಮಾನ ಮಾಡಿ ನನಗೆ ಇದೆಲ್ಲ. I wish everybody good luck. Thank you. Jai Hind, Jai Karnataka.
ತರಬೇತಿ ಇಂಪಾರ್ಟೆಂಟ್. ಶಿಕ್ಷಣಕ್ಕೆ ನೀವು ಎಷ್ಟು ಕಮ್ ಸೆ ಒಂದು ದಿವಸದಲ್ಲಿ ಎಷ್ಟು ಗಂಟೆ ಕೊಡ್ತೀರಿ? ಎಷ್ಟು, ಒಂದು 6-8 ತಾಸು ಓದ್ಬೋದಲ್ಲ.
ಒಂದು 8 ತಾಸು ಓದ್ಬೋದು. ಅದರಲ್ಲಿ ನೀವೇನು ಮಾಡಬೇಕಪ್ಪ ಅಂತಂದ್ರೆ ನಿಮ್ಗಾಗೆ 1 ಗಂಟೆ ನೀವು ಕೊಡ್ಬೇಕು. ಏನಪ್ಪ ಅಂತಂದ್ರೆ ಬೆಳಿಗ್ಗೆ ಫಿಸಿಕಲ್ ವರ್ಕ್ ಆಗಿರ್ಬೋದು, ಯೋಗ ಆಗಿರ್ಬೋದು, ಇನ್ನಿತರ ಎಕ್ಸಸೈಸ್ಗಳಾಗಿರ್ಬೋದು. ನಿಮ್ಗಾಗೆ ನೀವು ಏನು ಮಾಡಬೇಕು, 1 ತಾಸು ಪ್ರಾಕ್ಟೀಸನ್ನು ಮಾಡಬೇಕು. ಮತ್ತು ಅದರ ಜೊತೆಗೆ ಎಕ್ಸಾಮ್ ಪ್ರಿಪರೇಷನ್ ಹೆಂಗೆ ಮಾಡ್ತಾರೋ ಫಿಸಿಕಲ್ ಪ್ರಿಪರೇಷನ್ ಕೂಡ ಹಂಗೆ ಮಾಡಬೇಕು. ಯಾಕಪ್ಪ ಅಂದ್ರೆ ನೀವು ದೈಹಿಕವಾಗಿ ಫಿಟ್ ಇರಲಿಲ್ಲ ಅಂದ್ರೆ ಶಿಕ್ಷಣದಲ್ಲಿ ಏನು ಮಾಡಕ್ ಸಾಧ್ಯ ಇಲ್ಲ. ನೀವು ಶಿಕ್ಷಣದಲ್ಲಿ ಫಿಟ್ ಇರ್ಬೇಕಂದ್ರೆ ದೈಹಿಕವಾಗಿ ನೀವೇನು ಮಾಡಬೇಕು, ಪ್ರಾಕ್ಟೀಸ್ ಮಾಡಬೇಕು. ಅದಕ್ಕಾಗಿ ಡೈಲಿ ಪ್ರತಿದಿನ ಬೆಳಗ್ಗೆ 1 ತಾಸು ನೀವು ಏನು ಮಾಡಪ್ಪ ಅಂತಂದ್ರೆ ದೈಹಿಕವಾಗಿ ತರಬೇತಿಯನ್ನ ಪಡಿಬೇಕು. ಇಷ್ಟೆಲ್ಲ ನಮ್ಮ ಗುರು ಹಿರಿಯರು ನಿಮಗೆ ಶಿಕ್ಷಣ ಕೊಡ್ತಾ ಇದ್ದಾರೆ ಮತ್ತು ಎಲ್ಲೆಲ್ಲ ಒಳ್ಳೊಳ್ಳೆ ಕ್ಲಾಸ್ಗಳನ್ನು ಕೊಡ್ತಾ ಇದ್ದಾರೆ. ಅದರ ಜೊತೆಗೆ ಒಂದು ಕ್ರೀಡಾ ಮನೋಭಾವನೆಯನ್ನು ನಿಮಗೆ ಕೊಡ್ತಾ ಇದ್ದಾರಲ್ಲ, ಅದು ಬಹಳ ಇಂಪಾರ್ಟೆಂಟ್. ಅದಕ್ಕಾಗಿ ನಮ್ಮ ಗುರು ಹಿರಿಯರಲ್ಲಿ, ನಮ್ಮ ಅಧ್ಯಕ್ಷರಲ್ಲಿ ಇನ್ನೊಂದು ಏನ್ ಕೇಳ್ಕೊಳ್ತಾ ಅಂದ್ರೆ ಏನಿಲ್ಲ, ಅವ್ರಿಗೆ ಎಕ್ಸಾಮ್ ಸಹಿತ ಇರಲ್ಲ ಸರ್, ಎಕ್ಸಾಮ್ ಇರಲ್ಲ, ಏನಿರಲ್ಲ. ಡೈರೆಕ್ಟ್ ಆಗಿ ಒಂದು ನ್ಯಾಷನಲ್ ಮೆಡಲ್ ಇತ್ತು ಸಾಕು, ನ್ಯಾಷನಲ್ ಮೆಡಲ್ ಪ್ಲಸ್ ಒಂದು ಸರ್ಟಿಫಿಕೇಟ್ ಇದ್ರೆ ಸಾಕು, ವಿತಿನ್ 2 ದಿನದಲ್ಲಿ ಅವ್ರಿಗೆ ಅಪಾಯಿಂಟ್ಮೆಂಟ್ ಲೆಟರ್ ಕೊಡ್ತಾರೆ ಸರ್. ಅದಕ್ಕೆ ಯಾವುದೇ ಕೇಂದ್ರ ಸರ್ಕಾರ ಇರ್ಬೋದು, ರಾಜ್ಯ ಸರ್ಕಾರ ಇರ್ಬೋದು, ನೀವು ಶಿಕ್ಷಣಕ್ಕೆ ಎಷ್ಟು ಮಹತ್ವ ಕೊಡ್ತೀರಲ್ಲೋ ಅಷ್ಟೇ ನೀವು ಕ್ರೀಡೆಗಳಿಗೆ ಮಹತ್ವ ಕೊಡ್ರಿ. ಇನ್ನು ಇಷ್ಟು ಕರೆಸಿ ಇಷ್ಟೆಲ್ಲ ನಮಗೆ ಸನ್ಮಾನ ಮಾಡಿ ಯಾರ ಕಾರಣಪ್ಪ ಅಂತಂದ್ರೆ ನಮ್ಮ ಪಕ್ಕು ಸರ್. ಪಕ್ಕು ಸರ್ ನಮ್ಮ ಅಕಾಡೆಮಿಗೆ ಬಂದಿದ್ರು, ಅವಾಗಿಂತ ಪರಿಚಯ. ಓಕೆ, ಆಗ್ತಾರೆ ಕೈ ಹತ್ರ ನೋಡೋಣ. Okay, good. ಯಾಕ ಅವಿಗಳು ಆಗಲ್ಲ ನೀವು ಆರ್ಮಿ? ಏ ಅವಿಗಳು ಇಲ್ಲಿ ಕೇಳ್ರಿ, ಲೇಡೀಸ್ಗೂ 50% ಮೀಸಲಾತಿ, ಎಲ್ಲ ಮೀಸಲಾತಿ ನೀವೇ ತೊಗೊಳತ್ತೀರಿ. ಓಕೆ, ಅದಕ್ಕಾಗಿ ಬಾಯ್ಸ್ ಮೀಸಲಾತಿ ಕಮ್ಮಿ ಆಗ್ಯದ, ನಿಮಗೆ ಜಾಸ್ತಿ ಕೊಡಾಕ್ತಾರ. ಪ್ರತಿಯೊಂದು ಸರ್, ಏರ್ ಫೋರ್ಸ್ ಅಲ್ಲಿ ಆಗಿರ್ಬೋದು, ನೇವಿಯಲ್ಲಿ ಆಗಿರ್ಬೋದು, ಮತ್ತೆ ಇಂಡಿಯನ್ ಆರ್ಮಿಯಲ್ಲಿ ಆಗಿರ್ಬೋದು ಕೂಡ ಪ್ರತಿಯೊಂದು ಸಂಸ್ಥೆಯಲ್ಲಿ ನಿಮ್ಗೆ ಲೇಡೀಸ್ ಸ್ಕೌಟ್ ಏನಾದ್ರು ಐತಿ ಸ್ಕೌಟ್. ಇನ್ನೊಂದು ನಮ್ಮ ಗುರುಗಳಿಗೆ ಏನು ಕೇಳ್ಕೊತಾರೆ ಅಂತಂದ್ರೆ, ಮುಂದಿನ ಸರ ಬರೋ ದಿನಗಳಲ್ಲಿ ಸ್ಕೌಟ್ ಅನ್ನು ಮಾಡ್ರಿ. ಸ್ಕೌಟ್ ಇಂದ ಬಹಳ ಇಂಪಾರ್ಟೆಂಟ್ ಐತೆ ಸರ್. ಸ್ಕೌಟು ಮತ್ತೆ ಬೇಕಂದ್ರೆ NCC ನೀವು ಟ್ರೈ ಮಾಡ್ಬೋದು. NCC ಇಂದ ಎಷ್ಟು ಬೆನಿಫಿಟ್ ಐತೆ ಸರ್, ಸಿ ಸರ್ಟಿಫಿಕೇಟ್ ಇದ್ರೆ ಯಾವುದೇ ಎಕ್ಸಾಮ್ ಇರಲ್ಲ, ಯಾವುದೇ ಇದಿರಲ್ಲ. ಫಿಸಿಕಲ್ ಮೆಡಿಕಲ್ ಆದ್ರೆ ಮತ್ತೆ 100% ಸೆಲೆಕ್ಷನ್ ಆಗ್ತಾರ. ಅಲ್ಲ ಸರ್, ಏನ ಇಷ್ಟೆಲ್ಲ ನಮಗೆ ಕರೆಸಿ ಸನ್ಮಾನ ಮಾಡ್ಯಾರಪ್ಪ ಅಂತಂದ್ರೆ ಅದೇ ಒಂದು ದೊಡ್ಡ ಸೌಭಾಗ್ಯ ಅಂತ ತಿಳ್ಕೊಂಡು ಮಾತಾಡ್ಲಿಕ್ಕೆ ಅವಕಾಶ ಕೊಂಡಂತ ನನ್ನ ಭಾಗ್ಯವಂತ ಸ್ಕೂಲಲ್ಲಿ ಎಲ್ಲ ಸ್ಟಾಫಲ್ಲಿ ನಮಸ್ಕರಿಸುತ್ತಾ ನನ್ನೆರಡು ಮಾತುಗಳನ್ನ ಮುಗಿಸ್ಕೊತೀನಿ.
ಏನೋ ಇಲ್ಲಿ ಒಂದು ಸ್ವಲ್ಪ ನ್ಯಾಷನಲ್ ಲೆವೆಲ್ ಕ್ರೀಡಾಕೂಟ ನಡೆಯಬೇಕಂತ ಆ ರೀತಿಯಲ್ಲಿ ನೀವು ಮೈದಾನವನ್ನು ರಚನೆ ಮಾಡಿದ್ದೀರಿ. ಇದು ನಮಗೆ ಬಹಳ ಸಂತೋಷ ಅನಿಸುತ್ತದೆ. ಯಾಕೆಂದ್ರೆ ಶಾಲಾ ಹಂತದ ಕ್ರೀಡಾಕೂಟ ಇದೇನದು ತಾಲೂಕಲ್ಲ, ಜಿಲ್ಲಾ ಅಲ್ಲ. ಈ ರೀತಿಯಾಗಿ ಕ್ರೀಡಾ ಮೈದಾನವನ್ನು ಸದೃಢಗೊಳಿಸಿದ್ದೀರಿ. ಅದಕ್ಕಾಗಿ ಈ ಸಂಸ್ಥೆಯ ಪರವಾಗಿ ನಾನು ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ.
ಕ್ರೀಡೆಗಳ ಮಹತ್ವವನ್ನು ತಿಳ್ಕೋಬೇಕಾದ್ರೆ ಸ್ವಾಮಿ ವಿವೇಕಾನಂದರು ಹೇಳ್ತಾರ, 10 ಆಸ್ಪತ್ರೆ ತೆಗೆಯೋದಕ್ಕಿಂತ ಒಂದು ಕ್ರೀಡಾಂಗಣ ತೆಗೆಯುವುದು ಲೇಸ್ ಅಂತ ಹೇಳ್ತಾರ. ಆತ ಆ ರೀತಿಯಾಗಿ ಒಂದು ಆಸ್ಪತ್ರೆ ನಮ್ಗೆ ಹೋಗೋದು ಅವಶ್ಯಕತೆ ಇಲ್ಲ. ಒಂದು ಕ್ರೀಡಾಂಗಣಗಳು ಇತ್ತಂದ್ರ ಅಲ್ಲಿ ಸಾಕಷ್ಟು ನಮ್ಮ ದೈಹಿಕ ಶ್ರಮವಾಗಿ ಯಾವುದೇ ಕಾಯಿಲೆ ಬರಕ್ಕೆ ಸಾಧ್ಯನೇ ಇಲ್ಲ. ಆದ್ರಿಂದ ಎಲ್ಲ ಮಕ್ಕಳು ಒಂದು ನಮ್ಮ ಶಾಲಾ ಹಂತದಲ್ಲಿ ಒಂದು ಮಾತು ಬರ್ತಾ, ಯಾವ ಮಗು ಒಂದು ದಿನದಲ್ಲಿ 40 ನಿಮಿಷ ಅವಧಿ ಆಟದಲ್ಲಿ ತೊಡಗುತ್ತಾನೋ ಆ ವ್ಯಕ್ತಿ, ಆ ವಿದ್ಯಾರ್ಥಿಯ ದೇಹದಾರ್ಢ್ಯತೆ ಚೆನ್ನಾಗಿರ್ತದೆ ಅಂತ ಹೇಳ್ತಾರ. ಅದಕ್ಕೆ ಹೇಳ್ತಾರ ಗ್ರೀಕ್ ತತ್ವಜ್ಞಾನಿ ಅರಿಸ್ಟಾಟಲ್ ಹೇಳ್ತಾರ, "A sound mind in a sound body" ಅಂತ ಹೇಳ್ತಾರೆ. ಸದೃಢವಾದ ದೇಹದಲ್ಲಿ ಸದೃಢವಾದ ಮನಸ್ಸು. ಯಾವ ವ್ಯಕ್ತಿ ಸದೃಢವಾಗಿ.
ನಮಸ್ತೆ ಜಂಗಮಾತ್ಮನೆ. ಪ್ರಾತಸ್ಮರಣೀಯರಾದ ಬಸವಾದಿ ಪ್ರಮಥರನ್ನ, ಗುಡ್ಡದ ಬಸವರಾಜೇಂದ್ರ ಶಿವಯೋಗಿಗಳನ್ನ, ಹಾನಗಲ್ಲ ಗುರುಕುಮಾರ ಶಿವಯೋಗಿಗಳನ್ನ ಹೃದಯ ಮಂದಿರದಲ್ಲಿ ಇರಿಸಿ ಸ್ಮರಿಸಿ, ಇವತ್ತಿನ ಈ ಭಾಗ್ಯವಂತಿ ಪ್ರತಿಷ್ಠಿತ ಕನ್ನಡ, ಆಂಗ್ಲ ಮತ್ತು ಮಾಧ್ಯಮ ಪ್ರಾಥಮಿಕ ಶಾಲೆ ಚೌಡಿಯಾಳ, ಈ ಶಾಲೆಯಲ್ಲಿ ಅತ್ಯಂತ ಸುಂದರವಾಗಿ ಕ್ರೀಡಾಕೂಟ ಆಯೋಜನೆ ಮಾಡಿದ್ದಾರೆ. ಈ ಕ್ರೀಡಾಕೂಟದ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರುವಂಥ ಈ ಸಂಸ್ಥೆಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಎಲ್ಲ ಪದಾಧಿಕಾರಿಗಳು ಮತ್ತು ಈ ವೇದಿಕೆಯ ಮೇಲೆ ಆಸೀನರಾಗಿರುವ ಎಲ್ಲ ಅತಿಥಿ ಮಹೋದಯರು ಮತ್ತು ಎಲ್ಲ ಗುರುವೃಂದವು, ಮಾತೆಯರೇ ಮತ್ತು ಮಕ್ಕಳೇ, ಯುವಕರೇ, ನಿಮ್ಮೆಲ್ಲರಿಗೂ ಕೂಡ ಶರಣ ಶರಣಾರ್ಥಿಗಳು. ಇಲ್ಲಿವರೆಗೆ ಎಲ್ಲ ನಮ್ಮ ಗುರುವೃಂದದವರು ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಬಹಳ ಸುಂದರವಾದ ಮಾತುಗಳನ್ನು ನಮ್ಮ ಮಕ್ಕಳಿಗೆ ಬೋಧನೆಯನ್ನ ಮಾಡಿದ್ರು. ನಿಜಕ್ಕೂ ಕೂಡ ಬಹಳ ಸಂತೋಷ ಅನ್ನಿಸ್ತದೆ. ನಾನಿಲ್ಲಿ ಹೊರಗಡೆಯಿಂದ ನೋಡಿದ್ದೆ. ಬಿಜಾಪುರಕ್ಕೂ ಹೋಗೋ ಕಾಲಕ್ಕೆ ಆಗೊಮ್ಮೆ ಈಗೊಮ್ಮೆ ಹೊರಗಡೆಯಿಂದ ನಾನು ನೋಡಿದ್ದೆ. ಆದರೆ ಒಳಗೆ ಬರುವಂಥ ಪ್ರಸಂಗ ನನಗೆ ಬಂದಿರಲಿಲ್ಲ. ಆದ್ರೆ ಇವತ್ತು ನಮ್ಮ ಈ ಸಂಸ್ಥೆಯವರು ನಮ್ಮನ್ನ ಇಲ್ಲಿ ಒಳಗೆ ಕರೆಸಿ ಇದನ್ನೆಲ್ಲ ನೋಡುವಂಥ ಸದಾವಕಾಶ ಮತ್ತು ಮಕ್ಕಳನ್ನ ನೋಡುವಂಥ ಭಾಗ್ಯ ನಮಗ ಕರುಣಿಸಿಕೊಟ್ಟಾರಲ್ಲ, ಮೊದಲನೇದಾಗಿ ಅವರಿಗೆ ಧನ್ಯವಾದಗಳನ್ನು ಹೇಳ್ತೇನೆ.
ಇಲ್ಲಿ ನಾನು ಹೊರಗಿಂದ ನೋಡಿದ್ದೆ, ಒಳಗೆ ಬಂದು ನೋಡಿದಾಗ ಇಷ್ಟು ಸುಂದರವಾಗಿರುವಂಥ ಕಟ್ಟಡ, ಭವ್ಯವಾಗಿರುವಂಥ ಆಟದ ಮೈದಾನ, ಇದು ಬಹಳ ಮನಸ್ಸಿಗೆ ನೆಮ್ಮದಿಯನ್ನ ತಂದುಕೊಡುವಂಥದ್ದು. ಇಂಥ ಒಂದು ಸಂಸ್ಥೆ, ಇದರ ಹೆಸರು ಏನು ಅಂತ ಕೇಳಿದ್ರೆ ಭಾಗ್ಯವಂತಿ. ಹೆಸರು ಭಾಗ್ಯವಂತಿ. ಯಾರ ಹೆಣ್ಮಕ್ಳು ನಿಷ್ಠೆಯಿಂದ ಅಭ್ಯಾಸ ಮಾಡ್ತಾರ ಅವರ ಭಾಗ್ಯಕ್ಕೇನೂ ಕೊರತೆ ಇಲ್ಲ. ಯಾರು ಪ್ರಾಮಾಣಿಕವಾಗಿ ಅತ್ಯಂತ ಹುರುಪಿನಿಂದ ಹುಮ್ಮಸ್ಸಿನಿಂದ ಯಾರು ಈ ಸಂಸ್ಥೆಯಲ್ಲಿ ಅಭ್ಯಾಸ ಮಾಡಿ ತೇರ್ಗಡೆ ಹೊಂದುತ್ತಾರ ಅವರು ಭಾಗ್ಯವಂತರು ಅಂತ. ಇದರೊಳಗೆ ಮತ್ತೊಂದು ಮಾತೇ ಇಲ್ಲ. ಯಾಕಂದ್ರೆ ಒಂದು ಹೆಸರು ಇಡಬೇಕಾದರೂ ಕೂಡ ಅದನ್ನ ಆರಿಸಿ ಇಡಬೇಕು. ಆ ಹೆಸರಿನೊಳಗ ಒಂದು ಮಹತ್ತರವಾಗಿರುವಂತಹ ಶಕ್ತಿ ಇರ್ತದೆ. ಅಂತ ಶಕ್ತಿಯನ್ನ ಈ ಸಂಸ್ಥೆಯವರು ಬಹಳ ಸುಂದರವಾಗಿ ಆಯ್ಕೆಯನ್ನ ಮಾಡಿ ಇಟ್ಟಿದ್ದು ಮನಸ್ಸಿಗೆ ನೆಮ್ಮದಿ ತಂದಿದೆ ಅನ್ನುವಂಥದ್ದು ಮೊದಲನೇ ಮಾತು. ಇನ್ನು ಎರಡನೇದ್ದು, ಈ ಸಂಸ್ಥೆಯೊಳಗ ಕೆಲಸ ಮಾಡತಕ್ಕಂತ ಗುರುವೃಂದದವರು ಬಹಳ ಉತ್ತಮ ರೀತಿಯಲ್ಲಿ ವಿದ್ಯಾವಂತರದಾರ. ಅನ್ನ ಪೂರ್ಣ ಗಡಿಗೆಲ್ಲ ಹಿಚ್ಕಿದ್ರು ಗೊತ್ತಾಗಂಗಿಲ್ಲ. ಒಂದೇ ಒಂದು ಕಾಳು ಎರಡು ಕಾಳಿನೊಳಗೆ ಹಿಚಿಕಿ ಬಿಟ್ರೆ ಅನ್ನ ಕುದ್ದದಿಲ್ಲ ಅನ್ನೋದು ಗೊತ್ತಾಗ್ತದೆ. ನಾನು ಸುಮ್ಮನೆ ಇಲ್ಲಿ ಬಂದಾಗ ನೀವು ನೋಡೋದು ಬೇರೆ, ನಾವು ನೋಡೋದು ಬೇರೆ. ಆ ಭಾವನೆಯನ್ನ ನಾವು ನೋಡಿದಾಗ ಈ ಸಂಸ್ಥೆಯೊಳಗೆ ಕೆಲಸ ಮಾಡತಕ್ಕಂಥ ಗುರುವೃಂದದವರು ಬಹಳ ವಿದ್ಯಾವಂತರದಾರ. ಯಾವಾಗ ಗುರುವೃಂದದವರು ವಿದ್ಯಾವಂತರದಾರ ಅಂದ್ರೆ ನಮ್ಮ ಮಕ್ಕಳು ವಿದ್ಯಾವಂತರಾಗ್ತಾರ. ಇಲ್ಲಿ ಈ ಶಾಲೆಯೊಳಗ ನಮ್ಮ ಖೇಡಗಿ ಹುಡುಗರು ಕೂಡ ಕೆಲವದಾವ. ನಾನು ಆಗಾಗ ಅಲ್ಲೆಲ್ಲ ಬಂದಾಗ ವಿಚಾರ ಮಾಡ್ತಿರ್ತೀನಿ, ಅವ್ರನ್ನ ಏನೇನೋ ಪ್ರಶ್ನೆಗಳನ್ನ ಕೇಳ್ತಿರ್ತೀನಿ. ಬಹಳ ಸಮರ್ಪಕವಾಗಿ ಉತ್ತರಗಳನ್ನ ನಮ್ಮ ಮಕ್ಕಳು ಕೊಡ್ತಾವ. ಇವತ್ತಿನ ಮಕ್ಕಳು ಬಹಳ ಬುದ್ಧಿವಂತರದಾರ, ಬಹಳ ಬುದ್ಧಿವಂತರದಾರ. ಅವರಿಗೆ ಸುಮ್ಮನೆ ಇವತ್ತಿನ ಮಕ್ಕಳಿಗೆ ಏನು ಬೇಕಾಗ್ಯದ ಅಂದ್ರೆ ಬರೇ ಹಾದಿ ತೋರಿಸ್ಕೊಟ್ರೆ ಸಾಕು, ಅವ್ರು ದಿಲ್ಲಿಗೆ ಹೋಗಿ ಮುಡುತ್ತಾರೆ. ಬರೇ ಹಾದಿ ತೋರಿಸೋದು, ದಿಲ್ಲಿಗೆ ಹಿಂಗ ಹೋಗುತ್ತದಂದ್ರೆ ಸಾಕು, ಅವ್ರು ದಿಲ್ಲಿಗೆ ಮುಡುತ್ತಾರೆ. ಅಲ್ಲಿಗೆ ಕರ್ಕೊಂಡು ಹೋಗಿ ತೋರಿಸುವಂತ ಭ್ರಮೆ ಇವತ್ತು ಯಾರಿಗೆ ಇಲ್ಲ.
ಅಷ್ಟು ಬುದ್ಧಿವಂತ ಮಕ್ಕಳದಾರ. ಇಂಥ ಬುದ್ಧಿವಂತ ಮಕ್ಕಳಿಗೆ ಈ ಶಾಲೆಯವರು ಬಹಳ ಸುಂದರವಾಗಿ ಸುಂದರವಾಗಿ ಅವ್ರನ್ನ ಮನಸ್ಸನ್ನ ನೋಡಿಕೊಂಡು ಯಾವ ರೀತಿಯಾಗಿ ಅವರಿಗೆ ಮಕ್ಕಳಿಗೆ ಬೋಧನೆಯನ್ನ ಮಾಡಬೇಕು. ವಿದ್ಯೆ ಅನ್ನತಕ್ಕಂಥದ್ದು ಸುಮ್ಮನೆ ಬರಂಗಿಲ್ಲ. ವಿದ್ಯೆ ಅನ್ನತಕ್ಕಂಥದ್ದು ಅದೊಂದು ದೊಡ್ಡ ತಪಸ್ಸು. ವಿದ್ಯೆ ಅನ್ನತಕ್ಕಂಥದ್ದು ದೊಡ್ಡ ತಪಸ್ಸು. ಆದ್ರೆ ಇವತ್ತಿನ ವಿದ್ಯೆ ಏನಾಗ್ಯದ ಅಂತ ಕೇಳಿದ್ರೆ ಮಕ್ಕಳಿಗೆ ಹೊಡಿಬಾರದು, ಬಡಿಬಾರದು, ಬೈಬಾರದು, ಏನೂ ಅಲ್ಲಾರ್ದಂಗ ವಿದ್ಯೆ ಕಲಿಸಬೇಕಾಗೈತಿ. ಆಗಿನ ಕಾಲದ ವಿದ್ಯೆ ಕಲಿಸ್ತಕ್ಕಂಥ ಗುರುಗಳದ ಬೇರೆ ಇತ್ತು. ಕೃತಯುಗದಲ್ಲಿ ಶ್ರೀ ಗುರು ಶಿಷ್ಯನಿಗೆ ಬಡಿದು ಬುದ್ಧಿ ಕಲಿಸಿದರೆ ಆಗಲಿ ಮಹಾಪ್ರಸಾದನವೆಂಬನು. ದ್ವಾಪರ ಯುಗದಲ್ಲಿ ಶ್ರೀ ಗುರು ಶಿಷ್ಯಂಗೆ ಬೈದು ಬುದ್ಧಿ ಕಲಿಸಿದರೆ ಆಗಲಿ ಮಹಾಪ್ರಸಾದವೆಂಬೆನು. ಆಮೇಲೆ ತ್ರೇತಾಯುಗದಲ್ಲಿ ಶ್ರೀ ಗುರು ಶಿಷ್ಯಂಗೆ ಝೇಂಕರಿಸಿ ಬುದ್ಧಿ ಕಲಿಸಿದರೆ ಆಗಲಿ ಮಹಾಪ್ರಸಾದವೆಂಬನು. ಕಲಿಯುಗದಲ್ಲಿ ಶ್ರೀ ಗುರು ಶಿಷ್ಯನಿಗೆ ವಂದಿಸಿ ಬುದ್ಧಿ ಕಲಿಸಿದರೆ ಆಗಲಿ ಮಹಾಪ್ರಸಾದವೆಂಬೆನು. ಈ ಮಾತನ್ನ ಅಲ್ಲಮ ಪ್ರಭುದೇವರ ಅಂದ ಹೇಳಿದ್ರು 900 ವರ್ಷದ ಆಚೆ. ಮಕ್ಕಳನ್ನ ಆ ಕಾಲದೊಳಗ ಹೊಡೆದು ಬಡದು ಬುದ್ಧಿ ಹೇಳುತ್ತಿದ್ರು, ಆಮೇಲೆ ಸಿಟ್ಟು ಮಾಡಿ ಹೇಳ್ತಿದ್ರು, ಕೊನೆಗೆ ಬೆದರಿಸಿ ಹೇಳುತ್ತಿದ್ರು. ಆದ್ರೆ ಅವೆಲ್ಲವೂ ಕೂಡ ಇವತ್ತ ನಮ್ಮ ಕಲಿಯುಗದೊಳಗ ಇಲ್ಲ ಇಲ್ಲ, ಏನಾದ್ರೂ ಹೇಳಬೇಕಂದ್ರೆ ಪ್ರೀತಿಯಿಂದ ವಿಶ್ವಾಸದಿಂದ ಕೈ ಮುಗಿದ ಏನ ಪಗಾರ ತುಂತಿನೋ ನನ್ನ ಪಗಾರ ಕರೆ ನೀ ಕಲಿ ಅನ್ನುವಂತ ಪ್ರಸಂಗ ಇವತ್ತು ಬಂದ. ಹಾಗಾದ್ರೆ ವಿದ್ಯೆ ಬರಂಗಿಲ್ಲ, ಹೀಗಾದ್ರೆ ವಿದ್ಯೆ ಬರಂಗಿಲ್ಲ. ಚಡಿಯ ಚ ಛಮ್ ಛಮ್, ವಿದ್ಯೆ ಚ ಘಮ್ ಘಮ್. ಯಾವಾಗ ಯಾವಾಗ ವಿದ್ಯೆಯನ್ನ ಒಳಗಿರ್ತದೆ, ಜ್ಞಾನ ಅಂತಕ್ಕಂಥದ್ದು ಒಳಗಿರ್ತದೆ. ಆ ಜ್ಞಾನವನ್ನ ಹೊರಗೆ ತರಬೇಕಾಗಿತ್ತು ಅಂದ್ರೆ ನಮ್ಮಲ್ಲಿ ಪಟ್ಟಾಧಿಕಾರ ಮಾಡೋ ಕಾಲಕ್ಕೆ ಒಂದು ದರ್ಬೆ ತಗೊಂತಾರೆ, ಅದಕ್ಕೆ ಒಂದಿಷ್ಟು ಪಾದೋದಕ ತಗೊಂಡು ಅಥವಾ ನೀರು ತಗೊಂಡು ಆ ಪಾದೋದಕೊಳಗೆ ಎದ್ದು ತೆಲಿಗೆ ಬಡಿತಿರ್ತಾರೆ. ಅದನ್ನ ಎತ್ತೆತ್ತಿ ಎತ್ತೆತ್ತಿ ನಮ್ಮ ಪಟ್ಟಾಧಿಕಾರದೊಳಗ ಅದನ್ನ ಬಡಿತಿರ್ತಾರೆ. ಯಾಕೆ ಬಡಿತಿರ್ತಾರ ಅಂತ ಕೇಳಿದ್ರೆ ನಮ್ಮಲ್ಲಿರುವಂತ ಚೈತನ್ಯ, ನಮ್ಮಲ್ಲಿರುವಂತ ಅದ್ಭುತ ಶಕ್ತಿ ಅದು ಹೊರಗೆ ಬರುವ ಸಲುವಾಗಿ ಅದನ್ನು ತಗೊಂಡು ಆ ದರ್ಬೆ ಆ ಹುಲ್ಲಿನಿಂದ ಬಡಿತಿರ್ತಾರೆ. ನೀರ್ ತಗೊಂಡು, ಜೇನುತುಪ್ಪ ಹಚ್ಚಿ ನೀರ್ ತಗೊಂಡು ಅದನ್ನ ಬಡಿತಿರ್ತಾರೆ. ಅದನ್ನ ಬಡದಂಗ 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 ಅದು ಒಳಗಿನ ಜ್ಞಾನ ಜಾಗೃಗೊಳ್ಳುತ್ತದೆ. ಹಂಗ ಹಿಂದಿನವರು ಹಿಂದಿನವರು ಏನು ಮಾಡ್ತಿದ್ರು ಅಂದ್ರೆ ಪ್ರೀತಿಯಿಂದ ಹೇಳ್ತಿದ್ರು, ಅಕ್ಕರೆಯಿಂದ ಹೇಳ್ತಿದ್ರು, ಕಾಳಜಿಯಿಂದ ಹೇಳ್ತಿದ್ರು, ಮುದ್ದು ಮಾಡಿ ಹೇಳ್ತಿದ್ರು. ಇವಕ್ಕೆಲ್ಲ ಬಗ್ಲಿಲ್ಲ ಅಂದ್ರೆ ಚಡಿ ಕೊಟ್ಟು ಹೇಳ್ತಿದ್ರು. ಯಾವಾಗ ಚಡಿ ಕೊಟ್ಟು ಹೇಳ್ಯಾರ, ನಾವೆಲ್ಲ ಸಣ್ಣವರಿದ್ದಾಗ ನಮಗ್ ಹೊಡಿತಿದ್ರು. ಸುಮ್ಮನೆ ನಿಮಗೊಂದು ಕಲ್ಪನೆ ಕೊಡ್ತೀನಿ, ಅವತ್ತಿನ ವಿದ್ಯೆ ಹೆಂಗಿತ್ತು ಅಂತ. ಕೈ ಮ್ಯಾಗ ಹೊಡೆದ್ರೆ ಗೊತ್ತಾಗ್ತದಂತ ಹೇಳಿ ಕಾಲು ಎತ್ತಿ ಅಂಗಾಲಿಗೆ ಹೊಡಿತಿದ್ರಿ. ಕಾಲೆತ್ತಿ ಅಂಗಾಲಿ ಈ ಕಾಲಾಗನ ಈ ಕಾಲ, ಈ ಕಾಲಾಗನ ಈ ಕಾಲ ಹೊಡೆದು ನಮಗ ಬುದ್ಧಿ ಹೇಳಿ ಅವರು ಅಷ್ಟು ನಮಗ ಪ್ರೀತಿ, ವಿಶ್ವಾಸ ಮತ್ತು ಶಿಟ್ಟು ಮಾಡಿ ಹೇಳ್ಯಾರಂತ ಇವತ್ತು ನಾನು ಒಬ್ಬ ಸ್ವಾಮಿ ಆಗ್ಲಿಕ್ಕೆ ಕಾರಣ ನಮ್ಮ ಗುರುಗಳು, ಕಲಿಸಿದ ಗುರುಗಳು. ಆ ನಿಟ್ಟಿನೊಳಗ ವಿದ್ಯೆ ಅನ್ನತಕ್ಕಂಥದ್ದು ಹಂಗೆ ಬರಲ್ಲ. ನಾವು ಹಾಗೆ ಅದನ್ನ ಸರಳಿನೂ ಕರೆಸ್ಕೋಬಾರದು. ಅದೊಂದು ತಪಸ್ಸು. ವಿದ್ಯೆ ಅನ್ನತಕ್ಕಂಥದ್ದು ಅದೊಂದು ತಪಸ್ಸು. ಒಂದು ಕ್ಷಣವೂ ಕೂಡ, ಒಂದು ಸೆಕೆಂಡು ಕೂಡ ನಾವು ಹಾಳು ಮಾಡಬಾರದು, ವ್ಯರ್ಥ ಮಾಡಬಾರದು. ಅದನ್ನ ನಮಗಾಗಿ ತೃಪ್ತಿಪಡಿಸ್ಕೋಬೇಕು. ಕ್ಷಣಶಃ ಕಣಸಶ್ಚೈವ ವಿದ್ಯಾ ಅರ್ಥಂಚ ಸಾಧಯೇತ್. ಕ್ಷಣತ್ಯಾಗೆ ಕೃತೋ ವಿದ್ಯಾ, ಕಣತ್ಯಾಗೆ ಕೃತೋ ಧನಂ. ಇವತ್ತು ನಮ್ಮ ಹತ್ರ 99 ರೂಪಾಯಿ ಇದಾವ. ಎಷ್ಟದವ? 99 ರೂಪಾಯಿ ಇದಾವ. ಈ 99 ರೂಪಾಯಿ ಇದ್ರೆ 100 ರೂಪಾಯಿ ಆಗ್ತದೇನೋ? 100 ರೂಪಾಯಿ ಅನಿಸ್ಕೊಂತದೇನೋದು? 1 ರೂಪಾಯಿ ಕಡಿಮೆ ಅದ. 1 ರೂಪಾಯಿ ಕಡಿಮೆ ಇದ್ರೆ ಅದ್ರ 100 ರೂಪಾಯಿ ಆಗಂಗಿಲ್ಲ. ಹಾಗ 1 ರೂಪಾಯಿಗೆ ಎಷ್ಟು ಬೆಲೆ ಅದನೋ ಹಾಗೂ ನಾವು ಒಂದು ಸೆಕೆಂಡು ಕೂಡ, ಒಂದು ನಿಮಿಷ ಕೂಡ ನಮ್ಮ ಈ ಬಾಲ್ಯ ಜೀವನದೊಳಗ ವ್ಯರ್ಥ ಮಾಡ್ಲಾರ್ದಂಗ ವಿದ್ಯೆಯನ್ನ ಸಂಪಾದನೆ ಮಾಡಬೇಕು ಅನ್ನುವಂತ ಮಾತನ್ನ ನಮ್ಮ ಮಕ್ಕಳಿಗೆ ಹೇಳ್ತಾ, ಮತ್ತು ಅದರ ಜೊತೆಗೆ ನಮ್ಮ ಈ ಸಂಸ್ಥೆಯವರು ಆಟದ ಮೈದಾನ ಎಷ್ಟು ಸುಂದರವಾಗಿ ಅದ. ಇವತ್ತೆಲ್ಲ ನಿಮಗೆಲ್ಲ ಆಟದ ಪ್ರೋಗ್ರಾಮ್ ಐತಿ, ಖೋ ಖೋ ಐತಿ, ಕಬಡ್ಡಿ ಐತಿ, ಓಟದ ಸ್ಪರ್ಧೆ ಐತಿ, ಕ್ರಿಕೆಟ್ ಐತಿ, ಜಂಪಿಂಗ್ ಐತಿ, ಆಮ್ಯಾಗ ಬಾಲ್ ಒಗೆಯೋದೈತಿ, ಹೌದಲ್ಲ? ಇಷ್ಟೆಲ್ಲ ಅದಾವಲ್ಲ. ಇವೆಲ್ಲ ದೈಹಿಕ ಶಿಕ್ಷಣ. ಇದು ಕೂಡ ನಮ್ಮ ಮಕ್ಕಳಿಗೆ ಬೇಕಾಗ್ಯದ. ಇವತ್ತು ನಮ್ಮ ಮಕ್ಕಳಿಗೆ ಏನಾಗ್ಯದ, ಓದು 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 ಅಂತ ಓದಿಸಿ ಓದಿಸಿ ನಮ್ಮ ಮಕ್ಕಳು ಮಬ್ಬಾಗಿ ಬಿಟ್ಟಾವ. ನಮ್ಮ ಮಕ್ಕಳು ಮಬ್ಬಾಗಿದ್ದು ಜಾಗೃತಗೊಳಿಸಬೇಕು ಅಂದ್ರ ಅವಕ್ಕೊಂದಿಷ್ಟು ಒಂದು ದಿವಸಕ್ಕೂ ಒಂದು ತಾಸು, ಅರ್ಧ ತಾಸು ಅವರಿಗೆ ತಮ್ಮ ಆಟದ ತಾವೇನ್ ಆಡ್ತಾರ ಅದನ್ನ ಬಿಟ್ಟು ಬಿಡ್ಬೇಕು. ಪ್ರತಿಯೊಬ್ಬರ ತಲೆಯಲ್ಲೇ ಅವ್ರದೇ ಆದ ವಿಚಾರಗಳಿರ್ತಾವ.
ಅವ್ರದೇ ಆದ ಒಂದು ಸಿದ್ಧಾಂತ ಇರ್ತದೆ, ಅವ್ರದೇ ಆದ ಒಂದು ತತ್ವ ಇರ್ತದೆ. ಆ ತತ್ವವನ್ನ, ಸಿದ್ಧಾಂತವನ್ನ ಅವರಿಗೆ ಫ್ರೀಡಮ್ ಬಿಟ್ಟಾಗ ಅದು ಹೊರಹೊಮ್ಮುತ್ತದೆ. ಅಂತ ಕೆಲಸ ಭಾಗ್ಯವಂತಿ ಸ್ಕೂಲ್ದವರು ಬಹಳ ಸುಂದರವಾಗಿ ಇಂಥ ಆಟದ ಕಾರ್ಯವನ್ನ ಹಾಕೊಂಡಾರ. ನಮ್ಮ ಮಕ್ಕಳು ಬಹಳ ಶಾಣ್ಯರದಾರ. ನಮ್ಮ ಮಕ್ಕಳು, ಇವತ್ತಿನ ಮಕ್ಕಳು ಹ್ಯಾಂಗ ಎಷ್ಟು ಶಾಣ್ಯರದಾರ ಅಂತ ಒಂದು ಸಣ್ಣದ ಒಂದು ಕತೆ ಹೇಳ್ತೀನಿ ನಿಮಗೆ. ಒಮ್ಮೆ ಕತೆ ಹೇಳೋಣ. ಒಮ್ಮೆ ಸ್ಕೂಲ್ ಟೀಚರು ಪ್ರವಾಸಕ್ಕೂ ಹೊಂಟ್ರಂತ. ಎಲ್ಲ ಹುಡುಗರನ್ನ ಕರ್ಕೊಂಡು ಪ್ರವಾಸಕ್ಕೆ ಹೊಂಟಿದ್ರಂತ. ಎಲ್ಲಿ ಆಗಿನ ಕಾಲಕ್ಕ ನಾವು ಸಣ್ಣರಿದ್ದಾಗ ಕರ್ಕೊಂಡು ಬರ್ತಿದ್ರು. ಎಲ್ಲಿ ಅಂದ್ರೆ ಬಿಜಾಪುರ ಗೋಲ್ ಗುಮ್ಮಟ ನೋಡಾಕ, ಆಮ್ಯಾಗ ಐವಳ್ಳಿ ಪಟ್ಟದಕಲ್ಲು, ಮಾಕುಟ್ಟು, ಇವು ಆಗಿನ ಕಾಲಕ್ಕ ಇವತ್ತು ಕೂಡ ಹೆಸರದಾವ. ಅವಾಗ ನಾವು ಸಣ್ಣವರಿದ್ದಾಗ ಅದನ್ನ ಕರ್ಕೊಂಡು ಹೋಗುವಂಥದ್ದು ಬಹಳಷ್ಟು ವಾಡಿಕೆ. ಹಂಗ ಹೊಂಟಿದ್ರಂತ ರೈಲ್ವೆಗೆ ಹೊಂಟಾಗ ಎಲ್ಲಾ ಹುಡುಗರು ಒಂದು ನೂರಾರು ಹುಡುಗರನ್ನ ಹಿಡ್ಕೊಂಡು ಆ ಟೀಚರು ಹೊಂಟಿದ್ರು. ಹೊಂಟ ಸಮಯದೊಳಗ ಅದ್ರೊಳಗ ಮ್ಯಾನೇಜ್ಮೆಂಟ್ ಅಂತ ಇರ್ತಾರ ನೋಡ್ರಿ, ಸೆಕ್ರೆಟರಿ ಅಂತ ಇರ್ತಾನ, ಅಥವಾ ನೀವೇನಂತೀರಿ, ಸೆಕ್ರೆಟರಿ ಅಂತೀರೋ ಅಥವಾ ಮುಂದಾಳತ್ವ ಅನ್ನುವಂತ ಒಂದು ಒಬ್ಬರನ್ನ ಮಾಡಿರ್ತಾರ. ಆ ಮುಂದಾಳತ್ವ ಅನ್ನತಕ್ಕಂಥ ಒಬ್ಬ ಗುಂಡಯ್ಯ ಗುಂಡಪ್ಪ ಅನ್ನುವಂತ ಒಬ್ಬ ಹುಡುಗಿದ್ದ. ಅವ ಮುಂದಾಳತ್ವ. ಎಲ್ಲ ಸ್ಟೇಷನ್ದಿಂದ ಇನ್ನೇನು ಹೋಗಬೇಕು, ಇಂಡಿ ಸ್ಟೇಷನ್ಗೆ ಏರಿದ್ರು. ಗಾಡಿ ಬಂತು. ಗಾಡಿ ಬಂದ ತಕ್ಷಣ ನಿಂತ ತಕ್ಷಣ ಒಳಗ ಮೊದಲನೇದು ಜಿಗದ ಯಾರು? ಗುಂಡ ಜಿಗದ. ಆ ಗುಂಡ ಜಿಗದ ಏನು ಮಾಡದ, ಕೆಳಗ ಸೀಟ್ ಹಿಡಿಬೇಕಲ್ಲ, ಆ ಶೀಟ ಕೆಳಗೆ ಹಿಡಿಲಿಲ್ಲ, ಅವ ಮ್ಯಾಗ ಹಿಡ್ದ. ರೈಲ್ವೆದಾಗ ಒಂದ್ ಕಡೆ ತನ್ನ ಹೆಗಲ ಮ್ಯಾಗಿನ ಶಲ್ಯ ಒಗದ ಒಂದ್ ಕಡೆ ತಾ ಕೂತ ಕುತ್ಕೊಂಡು ಕೊನೆಗೆ ಏನು ಮಾಡದ, ತನ್ನಲ್ಲಿ ಇರ್ತಕ್ಕಂಥದ್ದು ಒಂದು ಟೋಪಿ ತೆಗೆದು ಆ ಶೀಟಿನ ಮ್ಯಾಗಿಟ್ಟ. ಇಟ್ಟು ಕೆಳಗಿಟ್ಟು ಎಲ್ಲಾ ಹುಡುಗರನ್ನ ಬರ್ರಿ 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 ಅಂತ ಎಲ್ಲರಿಗೆ ದಬ್ಬಿಸ್ಕೊಂಡ. ಇನ್ನ ಸರ್ ಒಳಗೆ ಹೊರಗೆ ಇದ್ರು ಅವ್ರು. ಯಾಕ ಜವಾಬ್ದಾರಿ ಇರ್ತದೆ ಮಕ್ಕಳನ್ನ ಒಳಗೆ ಹಾಕೊಂಡು ಎಲ್ಲ ಪ್ರೀತಿಯಿಂದ ಕಾಳಜಿಯಿಂದ ಕರ್ಕೊಂಡು ಹೋಗೋದು. ಹಾಗೆ ಎಲ್ಲರಾದ ಮೇಲೆ ಎಲ್ಲಾ ಹುಡುಗರನ್ನ ಸರಿಯಾಗಿ ಕೂಡಿಸಿದ್ರು ಗುರುಗಳು. ಎಲ್ಲ ಕೂಡಿಸಿದಾಗ ಇವ ಏನ್ ಮಾಡೋದು, ಮ್ಯಾಗ ಕುಂತಿದ್ದ ಗುಂಡ, ಮತ್ತೆ ಯಾರ ಕೂಡ್ತಾರಂತ ಇವ ಮ್ಯಾಗ ಕೂತಿದ್ದ. ಎಲ್ಲಾ ಹುಡುಗರು ಕೂತ್ರು, ಗಾಡಿ ನಡೀತು. ಅವಾಗ ಸರ್ ಹಾಗೆ ನಿಂತಿದ್ರು. ಇವ ಅಂದ, ಸರ ಅಲ್ಯಾಕೆ ನಿಂತಿರಿ, ಇಲ್ಲಿ ಬರ್ರಿ, ನಿಮ್ಮ ಸಲುವಾಗಿ ನಾ ಮೇಲೆ ಜಾಗ ಹಿಡಿದೇನೆ ಬರ್ರಿ ಅಂದ.
ಇಲ್ಲಪ್ಪ ನಾನು ಕೆಳಗೆ ಕೂಡ್ತೀನಿ. ಇಲ್ಲಿ ಬರ್ರಿ ಸರ್, ನೀವು ಮ್ಯಾಗ್ ಕೂಡ್ರಿ, ನಾನೆಲ್ಲ ಹುಡುಗರನ್ನು ನೋಡ್ತೀನಿ ಅಂತ ಹೇಳಿ ಆ ಮ್ಯಾಗ್ ಕುಂಡ್ರಸ್ಕೊಂಡ. ಗಾಡಿ ಹೊಂಟು. ಗಾಡಿ ಹೊಂಟ ತಕ್ಷಣ ಅಲ್ಲಿ ಏನಾಯ್ತು ಅಂತಂದ್ರೆ ಸರ್ ಆಗೊಮ್ಮೆ ಈಗೊಮ್ಮೆ ತೂಕುಡಿಸ್ಬೇಕು, ಮಕ್ಕಳು ತೂಡ್ಸಕತ್ರು. ಸರ್ ತೂಕುಡ್ಸಕ ಬರಲ್ಲ, ಯಾಕ? ಜವಾಬ್ದಾರಿ ಕೆಲಸಿರ್ತಾವ. ಅದಕ್ಕೆ ಸರ್ ಹಾಗೆ ಕಣ್ಣಾಗ ಎಣ್ಣೆ ಬಿಟ್ಕೊಂಡು ಸುಮ್ಮನೆ ಮಕ್ಕಳನ್ನೆಲ್ಲ ನೋಡ್ಕೋತ ಕೂತ್ರು. ಮುಂದೆ ಗುಂಡಿದ್ದ ಇವಂದ, ಸರ ನೀವು ಮಲ್ಕೋರಿ ನಾನು ನೋಡ್ತೀನಿ ಅಂತ, ನೀವು ಮಲ್ಕೋರಿ ನಾನು ನೋಡ್ತೀನಿ ಅಂತ. ಗುಂಡ, ನಾನು ಮಲ್ಕೊಳಲ್ಲಪ್ಪ, ಸಣ್ಣ ಸಣ್ಣ ಮಕ್ಕಳದಾವ, ಮಲ್ಕೊಳಂಗಿಲ್ಲ, ಮಲ್ಕೊಳಕ್ ಬರಂಗಿಲ್ಲ. ಹಾಗಾದ್ರೆ ಮತ್ ಟೈಮ್ ಪಾಸ್ ಮಾಡೋದು ಹೆಂಗ್ರಿ ಸರ್ ಅಂತ. ಹೆಂಗೋ ಮಾಡೋಣಪ್ಪ ಹಂಗೇನು. ಅವಾಗ ಅವ ಅಂದ, ಸರ ಹಿಂಗ ಮಾಡ್ರಿ, ಒಂದು 4 ಒಡಗಟ್ಟಿಗೆ ನೀವು ಹೇಳ್ರಿ, ಇಲ್ಲಾಂದ್ರೆ ನಾನು ಹೇಳ್ತೀನಿ, ನಾನು ಒಡಪು ಹೇಳ್ತೀನಿ, ಅವ್ನ್ ನೀವು ಬಿಡಿಸ್ರಿ, ಇಲ್ಲಾಂದ್ರೆ ನೀವು ಹೇಳ್ರಿ ನಾನು ಬಿಡಿಸ್ತೀನಿ. ಅವಾಗ ಇವ ಗುಂಡಂದ, ಸರ ನೀವು ಶಾಣ್ಯರಿದ್ದೀರಿ, ನಮ್ಮ ಗುರುಗಳಿದ್ದೀರಿ, ನಾನೇ ಹೇಳ್ತೀನಿ, ನೀವೇ ಬಿಡಿಸ್ರಿ ಅಂದ. ಏ ಹಂಗಾದ್ರೆ ಹೇಳ ಏನು ಸರ, ನೋಡ್ರಿ ನಮ್ದು ನಿಮ್ದು ಕಂಡೀಷನ್ ಏನು ಅಂತಂದ್ರೆ, ನಾನು ಜರ ಹೇಳ್ದೆ ಅಂತಂದ್ರ ಉತ್ತರ ಕೊಟ್ಟಂದ್ರ ನೀವು ನನಗೆ 50 ರೂಪಾಯಿ ನೀವು ನನಗೆ 100 ರೂಪಾಯಿ ಕೊಡ್ಬೇಕು. ಮತ್ತು ನಾನು ಬರ್ಲಿಲ್ಲ ನನಗಂದ್ರ ನಾನು 50 ರೂಪಾಯಿ ಕೊಡವ್ರಿ. ನಾನು ಖರೆ ಹೇಳದಂದ್ರೆ ನೀವು 100 ಕೊಡ್ಬೇಕು, ಮತ್ತ ನೀವು ನಾನು ಹೇಳಲಿಲ್ಲ ಅಂದ್ರೆ ನಾನು 50 ಕೊಡವ ಅಂತ ಹಿಂಗ ಕಮಿಟ್ಮೆಂಟ್ ಆಯ್ತು. ಆಮ್ಯಾಗ ಮುಂದೆ ಹಂಗಾದ್ರೆ ಗುಂಡ ಹೇಳಪ್ಪ ಅಂದ್ರ, ಸರ ಒಂದು ಪ್ರಾಣಿ ರೀ ಅಂದವ. ಆ ಪ್ರಾಣಿ ಹೆಸರು ಹೇಳ್ಬೇಕ್ರಿ. ಹಂಗಾದ್ರೆ ಎಂತ ಪ್ರಾಣಿ ಅದು ನೋಡ್ರಿ ಸರ, ಅದಕ್ಕ 3 ತಲೆ ಅದಾವ, 6 ಬಾಯಿ ಅದಾವ, 9 ಕಣ್ಣದಾವ, 7 ಕಾಲದಾವ. ಆ ಪ್ರಾಣಿ ಹೆಸರು ಹೇಳ್ರಿ ಅಂದವ. ಆ ಪ್ರಾಣಿ ಹೆಸರು ಹೇಳ್ರಿ ಅಂದ ಕೂಡಲೇ ಅವಾಗ ಸರ್ ಅಂದ್ರು, ಇದ್ಯಾ ಪ್ರಾಣಿಪ್ಪ 3 ತಲೆ ಇದ್ದಿದ್ದು, 9 ಕಣ್ಣಂತಿ, 3 ತಲೆ ಅಂತಿ, 7 ಕಾಲಂತಿ, ಏನೇನೇನೇನೋ ವಿಚಿತ್ರ ಹೇಳಾಕತ್ತಿದಿ, ಈ ಪ್ರಾಣಿ ಯಾವುದು ಸರ್? ಇದೊಂದು ದೊಡ್ಡ ಪ್ರಾಣಿ ಅದರಿ, ಈ ಪ್ರಾಣಿ ಹೆಸರು ಹೇಳ್ರಿ ಅಂದ. ಸರ್ ವಿಚಾರ ಮಾಡಿದ್ರು, ನಾನು ಸಣ್ಣಾಗಿರ್ತ ಎಷ್ಟು ಈಗಾಗಲೇ ನನಗ 60ರ ಸಮೀಪ ಬಂದವ, ಈ ಪ್ರಾಣಿ ಹೆಸರಿನ ಕೇಳಿಲ್ಲಲ್ಲ, ಯಾವ್ದಿರ್ಬೇಕು ಅಂತ ವಿಚಾರ ಮಾಡಿ ಮಾಡಿ ಮಾಡಿ, ಗುಂಡ ಈ ಪ್ರಾಣಿ ಯಾವ್ದನ್ನೋದು ಗೊತ್ತಿಲ್ಲ. ಸರ ಸೋತ್ರಿ ಸೋತ್ರಿ ಅಂದ. ಹೌದಪ್ಪ ನಾ ಸೋತ, ಹಂಗಾದ್ರೆ 100 ರೂಪಾಯಿ ಕೊಡ್ರಿ ಅಂದ. 100 ರೂಪಾಯಿ ಕೊಡ್ರಿ ಅಂದ. ಅವಾಗ ಸರ್ಗೆ ಆಶ್ಚರ್ಯ ಅನ್ನಿಸ್ತು, ಹೌದು 100 ರೂಪಾಯಿ ಹೋದ್ರೆ ಹೋಗಲೆಕ್ಕ ಈ ಪ್ರಾಣಿ ಹೆಸರನ್ನ ಕೇಳಾಕ ಬರ್ತದಂತ ತಿಳ್ಕೊಂಡು ಅವಾಗ ಆತಪ್ಪ ಈಗ 100 ರೂಪಾಯಿ ತಗೋ, ಆ ಪ್ರಾಣಿ ಹೆಸರು ಹೇಳು ಅಂದ ಕೂಡಲೇ ಅವಾಗ ಆ 100 ರೂಪಾಯಿ ತಗೊಂಡ, 100 ರೂಪಾಯಿ ತಗೊಂಡು ಜೇಬಿಗೆ ಹಾಕೊಂಡು ಮತ್ತೊಂದು ಜೇಬಿನಿಂದ 50 ರೂಪಾಯಿ ತೆಗೆದು, ಸರ್ ಈ ಪ್ರಾಣಿ ಹೆಸರು ನನಗೂ ಗೊತ್ತಿಲ್ರಿ ಅಂತ. ಈಗಲೂ ಕೂಡ ಗುರುಗಳಿಗೆ ಮೋಸ ಮಾಡುವಂತ ಮಕ್ಕಳು ಈಗೂ ಕೂಡ ಅದಾರ. ಆದ್ರೆ ಈ ಭಾಗ್ಯವಂತಿ ಸ್ಕೂಲದೊಳಗ ಬಹಳ ಮಕ್ಕಳು ಬಹಳ ವಿದ್ಯಾವಂತರದಾರ, ಬಹಳ ಪುಣ್ಯವಂತರದಾರ, ಬಹಳ ನಗುಮುಖದ ಸುಂದರವಾಗಿರುವಂತ ಮಲ್ಲಿಗೆ ಅರಳುವಂತಹ ಮುಖಗಳಿದಾವ. ಈ ಸಂಸ್ಥೆಯೊಳಗ ಯಾರು MLA ಆಗ್ತಿರೋ, ಯಾರು ರಾಷ್ಟ್ರಪತಿಗಳಾಗ್ತಿರೋ, ಯಾರು ಪ್ರಧಾನಮಂತ್ರಿಗಳಾಗ್ತಿರೋ, ಯಾರು ಇನ್ಸ್ಪೆಕ್ಟರ್ ಆಗ್ತಿರೋ, ಯಾರ ಡಾಕ್ಟರ್ ಆಗ್ತಿರೋ ಗೊತ್ತಿಲ್ಲ. ಎಲ್ಲವೂ ಕೂಡ ಅವು ಮುಚ್ಚದಾವ. ಅವು ಒಮ್ಮೆ ಈ ಸಂಸ್ಥೆಯಲ್ಲಿ ಚೆನ್ನಾಗಿ ಅಭ್ಯಾಸ ಮಾಡಿ ಈ ಸಂಸ್ಥೆಗೆ ಒಳ್ಳೆ ಕೀರ್ತಿ ತರುವಂತ ಅವಕಾಶವನ್ನ ಈ ಸಂಸ್ಥೆಯವರು ಮಾಡಿಕೊಡ್ಲಿ. ಈ ಸಂಸ್ಥೆ ಇನ್ನಷ್ಟು ಇನ್ನಷ್ಟು ಎತ್ತರ ಮಟ್ಟಕ್ಕೆ ಬೆಳೀಲಿ. ಈ ಸಂಸ್ಥೆಯ ಹೆಸರು ಇಡೀ ಕರ್ನಾಟಕ ಅಲ್ಲ, ನಮ್ಮ ಭಾರತ ತುಂಬ ಆಗಲಿ ಎನ್ನುವಂತಹ ಮಾತನ್ನ ಈ ಸಂದರ್ಭದೊಳಗೆ ಹರಿಸಿ ನನ್ನ ಎರಡು ಮಾತನ್ನು ಶ್ರೀ ಗುರುಪಾದಕ್ಕೆ ಸಮರ್ಪಣೆ.
ಬಸವಣ್ಣ.
ಸಾಂಬ ಸದಾ ಶಿವ ಸಾಂಬ ಶಿವ ಸಾಂಬ ಸದಾ ಶಿವ ಸಾಂಬ ಶಿವ.
ಸಾಂಬ ಸದಾ ಶಿವ ಸಾಂಬ ಶಿವ ಸಾಂಬ ಸದಾ ಶಿವ ಸಾಂಬ ಶಿವ.
ಅನ್ರವ ಎಲ್ಲರೂ ಶಿವನೇ ಬಸವ ಬಸವ ಶಿವನೇ
ಶಿವನೇ ಬಸವ ಬಸವ ಶಿವನೇ.
ಬಸವರಾಜೇಂದ್ರನೇ ಸಾಂಬ ಶಿವ
ಬಸವ ರಾಜೇಂದ್ರನೇ ಸಾಂಬ ಶಿವ.
ಸಾಂಬ ಸದಾ ಶಿವ ಸಾಂಬ ಶಿವ ಸಾಂಬ ಸದಾ ಶಿವ ಸಾಂಬ ಶಿವ.
ಸಾಂಬ ಸದಾ ಶಿವ ಸಾಂಬ ಶಿವ ಸಾಂಬ ಸದಾ ಶಿವ ಸಾಂಬ ಶಿವ.
ಸಾಂ ಶಿವ ಓಂ ಶಿವ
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 ಸಾಂ ಶಿವ ಓಂ ಶಿವ ಸಾಂ ಶಿವ ಓಂ ಶಿವ ಸಾಂ ಶಿವ
ಓಂ ಶಿವ ಸಾಂ ಶಿವ ಓಂ ಶಿವ ಸಾಂ ಶಿವ.
ಬಸವ ಬಸವ.
Basava Basava Basava.